ನಮಸ್ಕಾರ, ನ್ಯೂಸ್ ಆಫ್ ಹಿಂದೂಸ್ತಾನ್ಗೆ ಸ್ವಾಗತ. ನಾನು ಭಾನಮ್ಮ.
ವಿಜಯಪುರದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಆರಂಭಿಸಿ ಖಾಸಗಿ ಸಹಭಾಗಿತ್ವ ಪಿಪಿಪಿ ವಿರೋಧಿಸಿ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನಾ ಸಮಿತಿಯಿಂದ ಅನಿರ್ದಿಷ್ಟಾವಧಿ ಧರಣಿ ಇಂದು ಎರಡನೇ ದಿನಕ್ಕೆ ಕಾಲಿಟ್ಟಿದೆ.
ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಖಾಸಗಿಯವರ ಸಹಭಾಗಿತ್ವದಲ್ಲಿ ಪ್ರಾರಂಭ ಮಾಡಲಿಕ್ಕೆ ಸರ್ಕಾರ ನಿರ್ಧಾರ ತೆಗೆದುಕೊಂಡಿದ್ದು, ಇದನ್ನು ವಿಜಯಪುರ ಜಿಲ್ಲೆಯ ಜನರು ಸಂಪೂರ್ಣ ನಾವು ವಿರೋಧ ಮಾಡ್ತೇವೆ. ಯಾವುದೇ ಕಾರಣಕ್ಕೂ ಖಾಸಗಿಯವರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಳ್ಳೋದು ಬೇಡ, ಸಂಪೂರ್ಣ ಸರ್ಕಾರದ ಒಂದು ಅಧೀನದಲ್ಲಿ ನಡೆಸಬೇಕಂತಕ್ಕಂಥದ್ದು ವಿಜಯಪುರ ಜಿಲ್ಲೆಯ ಜನರ ಒಂದು ಆಶೆ ಇದೆ. ಆ ಕಾರಣಕ್ಕಾಗಿ ಸರ್ಕಾರ ಏನು ನಿರ್ಣಯ ತೆಗೆದುಕೊಂಡಿದ್ದೀರಿ, ಖಾಸಗಿಯವ್ರ ಜೊತೆಗೆ ಹೊಂದಾಣಿಕೆ ಮಾಡಿದ್ರೆ ಬಡವ ಜನರಿಗೆ, ಬಡ ವಿದ್ಯಾರ್ಥಿಗಳಿಗೆ ಅನಾನುಕೂಲ ಆಗ್ತದ ಮತ್ತು ಅವರು ವಂಚಿತರಾಗ್ತಾರೆ ಶಿಕ್ಷಣದಿಂದ. ಇವಾಗ ಸಂಪೂರ್ಣ ಸರ್ಕಾರ ಸ್ವಾಯತ್ತ ಇತ್ತಂದ್ರೆ ಬಡ ವಿದ್ಯಾರ್ಥಿಗಳು ಸಾಕಷ್ಟು ವಿದ್ಯಾವಂತರಿರ್ತಾರೆ. ಅವರು ಒಂದು ಏನೋ ದೊಡ್ಡ ದೊಡ್ಡ ಒಂದು MBBS MDನೋ ನಾವು ಕೂಡ ಅಧ್ಯಯನ ಮಾಡ್ಬೇಕಂತ ಆಲೋಚನೆ ಇರ್ತಾರೆ. ಮತ್ತು ಖಾಸಗಿಯವ್ರ ಜೊತೆ ಕೂಡ್ಕೊಂಡ್ರೆ ಅವ್ರು ಮತ್ತೆ ಕೋಟ್ಯಾಂತರ ರೂಪಾಯಿ ಡೊನೇಷನ್ ಕೇಳ್ತಾರೆ. ಬಡ ಮಕ್ಕಳಿಗೆ ಎಲ್ಲಿ ಕೊಡೋಕ್ಕಾಗ್ತದ? ವಿದ್ಯಾವಂತರಿದ್ರು ಕೂಡ ಅವರು ಶಿಕ್ಷಣದ ವಂಚಿತರಾಗ್ತಾರೆ. ಮತ್ತು ಹಂಗಿತ್ತು ಸರ್ಕಾರದ ಒಂದು ಕಾಲೇಜನ್ನ ಖಾಸಗಿ ಜೊತೆ ಹೊಂದಾಣಿಕೆ ಮಾಡೋ ಅವಶ್ಯಕತೆ ಏನದ? ಮತ್ತು ಅಷ್ಟು ರೊಕ್ಕ ನಿಮ್ಗೆ ಹಾಕ್ಲಕ್ಕೆ ಆಗುದಿಲ್ಲ ಹೆಂಗು? ಇವತ್ತು ನೀವು ಆರ್ಥಿಕ ಒಂದು ಮಿತವ್ಯಯ ಅಂತ ಹೇಳ್ತೀರಿ, ಆರ್ಥಿಕ ಹೊರೆ ಆಗ್ತದೆ ಹೇಳ್ತೀರಿ. ಬಾಗಲಕೋಟೆ ಮತ್ತು ಕೊಪ್ಪಳದಲ್ಲಿ ಮಾತ್ರ ನೀವು ಸಂಪೂರ್ಣ ಸರ್ಕಾರದ ಸ್ವಾಯತ್ತದಲ್ಲಿ ನಡ್ಸಕ್ ತಯಾರಾಗಿರಿ. ಮತ್ತೆ ಅಲ್ಲಿ ಯಾಕೆ ದುಡ್ಡು ಬರ್ತದೆ, ಇಲ್ಲಿ ಯಾಕೆ ಇಲ್ಲ? ಅಂದ್ರೆ ಪ್ರತಿ ಹಂತದಲ್ಲಿಯೂ ಕೂಡ ನೀವು ವಿಜಯಪುರ ಜಿಲ್ಲೆಗೆ ಅನ್ಯಾಯ ಮಾಡ್ಕೋತಿ ಹೊಂಟಿರಿ. ಇಲ್ಲಿ ಯಾರು ಹೇಳೋರು ಕೇಳೋರು ಇಲ್ಲ ಹೆಂಗು? ಈ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ 8 ಶಾಸಕರು, ಅದರಲ್ಲಿ 2 ಸಚಿವರು ಅದಿರಿ ಮತ್ತು ಒಬ್ಬ ಸಂಸದರು ಅದಿರಿ. ಏನ್ ನಿದ್ದೆ ಮಾಡಕತ್ತೀರೋ ಹೆಂಗು? ಏನ್ ನಿಮಗೇನು ಜನರು ವಿರೋಧ ಮಾಡ್ಲಿಕ್ಕೆ ನೀವು MLAಗಳಾಗಿದ್ರೆ ಹೆಂಗು? ಮತ್ತೆ ಇಷ್ಟೆಲ್ಲ ನಿಮ್ಗೆ ಅನ್ಯಾಯ ಆಗ್ತದೆ ಜಿಲ್ಲೆಗೆ ಅಂದ್ರೆ ನೀವ್ ಯಾಕೆ ವಿಧಾನಸಭೆಯಲ್ಲಿ ಹೋರಾಟ ಮಾಡಕತ್ತಿಲ್ಲ? ಇವತ್ತು ನಾವು ಹೋರಾಟ ಮಾಡಕತ್ತೀವಿ ಅಂದ್ರೆ ನೀವು ಬರ್ರಿ, ಇವತ್ತ ಧರಣಿ ಕೂತ್ಕೊಳ್ರಿ. ಇವತ್ತು ನಿಮ್ಗೆ ಭಯ ಅದ ಆಡಳಿತ ಪಕ್ಷ ಜೊತೆಗೆ ನಾವು ಹೆಂಗ ಇವತ್ತು ನಾವು ಶಾಸಕರಾಗಿ ಸಚಿವರಾಗಿ ಸರ್ಕಾರ ವಿರುದ್ಧ ನಾವು ಹೆಂಗ ಧ್ವನಿ ಎತ್ತಕಾತ ತಿಳ್ಕೊಂಡು ಇವತ್ತು ನೀವು ನಿಮ್ಮ ಅಧಿಕಾರನೇ ಹೆಚ್ಚಾಗ್ಯದ ಹೊರತಾಗಿ ಜನರ ಸಂಕಷ್ಟ, ಜನರ ತೊಂದರೆ ನಿಮಗ ಅರ್ಥ ಆಗ್ತಾ ಇಲ್ಲ. ಇನ್ನು ಇದೇ ಪರಿಸ್ಥಿತಿ ಮುಂದುವರೆದಿದ್ದೆ ಆದ್ರೆ ಮುಂದಿನ ದಿನಮಾನಗಳಲ್ಲಿ ಹಳ್ಳಿಗಳಿಗೆ ಬಂದು ಮತ ಕೇಳೋದು ಬಹಳ ನಿಮಗೆ ಕಷ್ಟ ಆಗ್ತದ.
ಇವತ್ತು ಜನರಿಗೆ ನಿಮ್ಗೆ ಏನಾಗ್ಯದ? ಮತ ಕೇಳಬೇಕಾದ್ರೆ ಜನರಿಗೆ ಇವತ್ತು ಓಲೈಸಿ ದುಡ್ಡು ಕೊಟ್ಟು ಏನೇನೋ ಆಸೆಗಳನ್ನ ತೋರಿಸಿ ಅಧಿಕಾರ ತಗೋತೀರಿ ಮತ ಹಾಕೊಂಡು. ಇವತ್ತು ಜನರ ಸಂಕಷ್ಟ ಅಂದ್ರೆ ಒಬ್ಬರು ಇದ್ರ ಬಗ್ಗೆ ಮಾತನಾಡ್ತಾ ಇರಲಿಲ್ಲ. ಸುಮಾರು 15-20 ದಿವಸ ಆಯ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಇವತ್ತ ಎಲ್ಲ ಸಂಘಟನೆ, ದಲಿತ ಸಂಘಟನೆ ಇರಬಹುದು, ಮುಸ್ಲಿಂ ಅಲ್ಪಸಂಖ್ಯಾತರು ಇರಬಹುದು, ಎಲ್ಲ ಸಂಘಟನೆಗಳು ಇವತ್ತು ಹೋರಾಟಕ್ಕೆ ಇಳಿದ್ರ ಏನ್ ನಡೆದಪ್ಪ ಹೋರಾಟ, ಇವತ್ತು ಅವ್ರ ಹತ್ರ ಹೋಗ್ಬೇಕು, ಏನ್ ಸಮಸ್ಯೆ ಇದೆ, ಇದು ಯಾಕೆ ಈ ರೀತಿ ಆಗ್ತಂತಕ್ಕಂಥ ಕನಿಷ್ಠ ಬಂದು ಇವತ್ತು ಅವ್ರ ಜೊತೆ ಮಾತಾಡುವಂತ ಸೌಜನ್ಯತೆ ಇಲ್ಲಪ್ಪ ಅಂದ್ರೆ ನಿಮ್ಗೆ ಯಾಕೆ ಮತ ಯಾಕೆ ಕಳಿಸ್ಬೇಕು? ನೀವು MLA ಯಾಕಬೇಕು, ಮಂತ್ರಿ ಯಾಕಬೇಕು? ಸುಮ್ಮನೆ ನಿಮ್ಮ ಸ್ವಹಿತಾಸಕ್ತಿ, ನಿಮ್ಮ ಕುಟುಂಬಕ್ಕೆ ನೀವು ಆರಾಮ ಇರಬೇಕಂತಕ್ಕಂಥ ಇಷ್ಟೇ ಆಲೋಚನೆದ ಕೋಟಿ ಕೋಟಿ ಹಣವನ್ನ ಇವತ್ತು ಲೂಟಿ ಮಾಡಿರಿ. ಇವತ್ತು ನಗರ ಶಾಸಕರನ್ನ ಪ್ರಶ್ನೆ ಮಾಡ್ತೇನೆ, ಇವತ್ತು ವಿಧಾನಸೌಧದಲ್ಲಿ ನೀವು ಧ್ವನಿ ಎತ್ತಿದ್ರಿ, ಸರ್ಕಾರ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಪ್ರಾರಂಭ ಮಾಡಿದ್ರೆ ಮತ್ತು ಖಾಸಗಿ ಸಹಭಾಗಿತ್ವದಲ್ಲಿ ಇದನ್ನ ನಡೆಸುವಂತ ವಿಚಾರ ಇದ್ರೆ ನಾನು 500 ಕೋಟಿ ರೂಪಾಯಿ ಇದಕ್ಕೆ ಬಂಡವಾಳ ಹೂಡ್ತೇನೆ ಅಂತಕ್ಕಂಥ ವಿಚಾರ ಹೇಳಿದ್ರಿ. ಹಾಗಿದ್ರೆ 500 ಕೋಟಿ ರೂಪಾಯಿ ನೀವು ಎಲ್ಲಿಂದ ತಂದ್ರಿ? ಏನು ಶ್ರಮ ವಹಿಸಿ ಕೃಷಿಯಲ್ಲಿ ತೊಡಗಿ ಬೆವರು ಸುರಿಸಿ ಇವತ್ತು ಶರೀರವನ್ನು ದಂಡನೆ ಮಾಡಿ ಹಣ ಗಳಿಸಿದ್ರು ಅಥವಾ ಎಲ್ಲಿಂದ ಲೂಟಿ ಮಾಡಿ ತಂದ್ರಿ ಹಣ ನೀವು? ಯಾವ ಕಾರಣಕ್ಕಾಗಿ ನೀವು ಖಾಸಗಿಯವ್ರನ್ನ ಖಾಸಗಿ ಸಹಭಾಗಿತ್ವದಲ್ಲಿ ನಡೆಸ್ತಂತ ಹೇಳ್ತೀರಿ? ಅಂದ್ರೆ ಇದೇನಂತಂದ್ರೆ ನೀವು ಮತ್ತೆ ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡುವಂತ ಹುನ್ನಾರ ಅಡಗಿದೆ ಇದರಲ್ಲಿ. ಅಂದ್ರೆ ಬಡ ವಿದ್ಯಾರ್ಥಿಗಳು ಇವತ್ತು ಮೋಸ ಮಾಡಿ ವಂಚನೆ ಮಾಡ್ತಾ ಇದೆ ಶಿಕ್ಷಣದಿಂದ. ಯಾವುದೇ ಕಾರಣಕ್ಕೂ ಈ ಖಾಸಗಿ ಸಹಭಾಗಿತ್ವದಲ್ಲಿ ನಾವು ನಡೆಸಲಿಕ್ಕೆ ಅವಕಾಶ ಕೊಡೋದಿಲ್ಲ. ಇನ್ನಿನ್ನ ದಿವಸ ನಾವು ಧರಣಿ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಿದೆ ಅನ್ನೋ ಅನಿರ್ದಿಷ್ಟ ಧರಣಿ ಹಂತ ಹಂತವಾಗಿ ವಿವಿಧ ರೀತಿಯ ಚಳುವಳಿ ಮಾಡಿ ಸರ್ಕಾರಕ್ಕೆ ಬಿಸಿ ತಟ್ಟಿಸುವಂತ ಕೆಲಸ ಮಾಡ್ತೇವೆ. ಕೊನೆಯದಾಗಿ ನಾವು ಪ್ರಾಣ ಹೋದರೂ ಪರವಾಗಿಲ್ಲ, ಆಮರಣ ಉಪವಾಸ ಸತ್ಯಾಗ್ರಹವನ್ನು ಕೂಡ್ತೇವೆ. ಸರ್ಕಾರ ಏನಾದರೂ ನೀವು ಮಂಡತನವನ್ನು ಮುಂದುವರಿಸಿದ್ರೆ ಏನು ಇವತ್ತು ಕೂಡ್ತಾರೆ, ನಾಳೆ ಗೆದ್ದು ಹೋಗ್ತಾರೆ ಅಂತಕ್ಕಂಥದ್ದು ಏನಾದರೂ ನಿಮ್ಮ ಹತ್ರ ಇದ್ರೆ ಅದು ಯಾವ ಕಾರಣಕ್ಕೂ ತಪ್ಪು ಭಾವನೆ. ಇವತ್ತು ಹೋರಾಟಗಾರರು ಇವತ್ತು ನಾವು ಪ್ರಾಣ ತ್ಯಾಗಕ್ಕೂ ಕೂಡ ಸಿದ್ಧರಿದ್ದೇವೆ. ಯಾಕಂದ್ರೆ ವಿಜಯಪುರ ಜಿಲ್ಲೆ ಅಂತಂದ್ರೆ ಸಂಪೂರ್ಣ ಹಿಂದುಳಿದಿರ್ತಕ್ಕಂಥ ಜಿಲ್ಲೆ ಇದು. ಇದು ಒಂದೇ ವಿಷಯ ಅಲ್ಲ, ಪ್ರತಿಯೊಂದು ವಿಷಯದಲ್ಲಿ ಕೂಡ ವಿಜಯಪುರ ಜಿಲ್ಲೆಗೆ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ. ಯಾರು ಹೇಳೋರು ಕೇಳೋರು ನಿಮಗೆ ಇಲ್ಲೇ ಇಲ್ಲಂಗಾಗ್ಯದ ಪರಿಸ್ಥಿತಿ. ಅದಕ್ಕೆ ಇವತ್ತ ಈಗಲೇ ಎಚ್ಚೆತ್ತುಕೊಂಡು ನಮ್ಮ ಹೋರಾಟವನ್ನ ಗಮನಿಸಿ ಖಾಸಗಿ ಸಹಭಾಗಿತ್ವದಲ್ಲಿ ನಡೆಸಬೇಕಂತಕ್ಕಂಥದ್ದು ಏನು ನಿಮ್ಮದು ಆಲೋಚನೆ ಅದ, ಇಲ್ಲಿಗೆ ನೀವು ನಿಲ್ಲಿಸಬೇಕು. ಇಲ್ಲ ನಿಮ್ಮ ಹಟಿಯನ್ನೇ ಮುಂದುವರಿಸಿದ್ದೆ ಆದರೆ ಇದರಲ್ಲಿ ಏನಾದರೂ ಬಂಡವಾಳಶಾಹಿಗಳು, ಜನಪ್ರತಿನಿಧಿಗಳು ತಮ್ಮ ಲಾಭಿಗೆ ಮಣಿದು ನೀವು ಖಾಸಗಿಯ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡೇ ಮಾಡೋದಂತಂದ್ರೆ ಇದಕ್ಕೆ ಅವಕಾಶ ಕೊಡೋದಿಲ್ಲ. ಎಲ್ಲಿ ಕಟ್ಟಡ ಮಾಡ್ತಾರೋ ನೋಡ್ತೇವೆ ನಾವು. ಈಗಾಗಲೇ ನಮ್ಮ ವಿಜಯಪುರ ಜಿಲ್ಲೆ ಅಂತಂದ್ರೆ ಎಲ್ಲ ಇವತ್ತು ವ್ಯವಸ್ಥೆ ಅನುಕೂಲದ. ಇವತ್ತು ಬೇರೆ ಕಡೆ ನಿರ್ಣಯ ತಗೊಂಡ್ರೆ ಅಲ್ಲಿ ಒಂದು ಇಂಚು ಕೂಡ ಜಾಗ ಇಲ್ಲ. ಇವತ್ತು 149 ಎಕರೆ ವಿಸ್ತಾರ ಉಳಿರ್ತಕ್ಕಂಥ ದೊಡ್ಡ ಜಾಗದ ಸುಸಜ್ಜಿತವಾದಂಥ ಕಟ್ಟಡ ಇದೆ, ಎಲ್ಲ ರೀತಿಯ ಮೂಲ ಸೌಲಭ್ಯಗಳಿದ್ರೂ ಕೂಡ ಇವತ್ತ ಸರ್ಕಾರದ ಒಂದು ಅಧೀನದಲ್ಲಿ ನಡ್ಸಕ್ಕಾಗಿಲ್ಲ. ಇವತ್ತು ಖಾಸಗಿಯವರ ಲಾಭಿಗೆ ಮಾಡೋದು ಇವತ್ತು ನೀವು ಮಾರಾಟ ಮಾಡ್ಲಿಕ್ಕೆ ಕೊಟ್ಟಿದ್ದೀರಲ್ಲ, ಹಾಗಿತ್ತಂದ್ರೆ ನೀವು ಸರ್ಕಾರ ನಡೆಸೋದು ಅವಶ್ಯಕತೆ ಏನದ? ಎಲ್ಲನೂ ಖಾಸಗಿ ಸಹಭಾಗಿತ್ತಲ್ಲ ಅಂತಂದ್ರೆ ವಿಧಾನಸೌಧ ಕೂಡ ಖಾಸಗಿ ಅಂತ ಘೋಷಣೆ ಮಾಡ್ರಿ, ಖಾಸಗಿ ವಿಧಾನಸೌಧ ಅಂತೇಳಿ. ಮತ್ತೆ ಹಾಗೆ ನೀವೆಲ್ಲ ರಾಜೀನಾಮೆ ಕೊಟ್ಟು ಹೋಗ್ಬಿಡ್ರಿ ಮನೆಗೆ. ನಿಮ್ಮದು ಅವಶ್ಯಕತೆ ಏನದ? ಜನರಿಂದ್ರೆ ಮಂತ್ರಿ ಅಂದ್ರೆ ಸರ್ಕಾರ. ಮತ್ ನೀವು ಸರ್ಕಾರ ಆಗಿ ಉಳಿಬಿಟ್ಟು ಎಲ್ಲರಿಗೂ ಖಾಸಗಿಯವರಿಗೆ ನೀವು ಒತ್ತಿ ಹಾಕ್ತೀರಪ್ಪ ಅಂತಂದ್ರೆ ನಿಮ್ದೇನು ಅವಶ್ಯಕತೆ ಅದ? ವಿಧಾನಸೌಧದ ಮೇಲೆ ಬರೆದಾಕ್ಬಿಡ್ರಿ, ಇದು ಸರ್ಕಾರಿ ವಿಧಾನಸೌಧ ಅಲ್ಲ, ಖಾಸಗಿ ವಿಧಾನಸೌಧ ಅಂತ ಬರೆದು ಇಡೀ ಖಾಸಗಿಯವರಿಗೆ ಕೊಟ್ಬಿಡ್ರಿ. ಇವತ್ತು ನಿಮಗೆ ನೀಗಲಿಕ್ಕೆ ಬಾಗಿಲಾಕೊಂಡು ಮನೆಗೆ ಹೋಗುವಂತ ಕೆಲಸ ಮಾಡಬೇಕು. ಅದೇನೋ ನಮಗೆ ಗೊತ್ತಿಲ್ಲ. ಇವತ್ತು ಹೋರಾಟ ನಾವು ಬಹಳ ಗಂಭೀರ ಸ್ವರೂಪದಲ್ಲಿ ಪಡಿತಾ ಇದ್ದೇವೆ. ಇಲ್ಲಿಗೆ ಅದನ್ನ ನಿಲ್ಲಿಸಿ ಸರ್ಕಾರಿ ಮಹಾವಿದ್ಯಾಲಯವನ್ನ ಸರ್ಕಾರವಾಗಿ ಉಳಿಬೇಕು. ಯಾವುದೇ ಕಾರಣಕ್ಕೂ ಖಾಸಗಿಯವರಿಗೆ ಮಾರಾಟ ಮಾಡುವ ಅವಶ್ಯಕತೆ ಇಲ್ಲ ಅಂತ ನಾವು ಸಂದರ್ಭ ಹೇಳ್ತೇವೆ.
ನಿನ್ನೆಯಿಂದ ನಾವು ನಮ್ಮ ಜಿಲ್ಲೆಗೆ PPP model college ಬೇಡ, ನಮ್ಮ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಬೇಕಂತೇಳಿ ಈಗ ನಿನ್ನೆಯಿಂದ ನಾವು ಧರಣಿ ಸತ್ಯಾಗ್ರಹ ಕುತ್ಕೊಂಡಿದ್ದೀವಿ. ಇದು ನಾವು ಹಲವಾರು ಬಾರಿ ನಾವು ಸರ್ಕಾರಕ್ಕೆ ಮನವಿ ಕೊಟ್ರೆ, ವಿವಿಧ ಸಂಘಟನೆಗಳವರು ಎಲ್ಲರೂ ಕೂಡ ನಾವು ಮನವಿ ಕೊಟ್ಟರೆ ಯಾವುದೇ ರೀತಿಯಿಂದ ಸರ್ಕಾರ ನಮಗೆ ಸ್ಪಂದಿಸಿಲ್ಲ. ಈಗ ಮೊನ್ನೆ ಚಳಿಗಾಲ ಅಧಿವೇಶನದೊಳಗೆ ಸಿದ್ದರಾಮಯ್ಯನವ್ರ ಮುಂದೆ ನಾವು 500 ಕೋಟಿ ರೂಪಾಯಿಯನ್ನು ಹಾಕ್ತೀವಿ, ನಮ್ಮ ಜಿಲ್ಲೆಗೆ PPP college ಕೊಡ್ರಿ ಅಂತೇಳಿ ನಮ್ಮ ಜಿಲ್ಲೆಯ ಶಾಸಕರು ಹೇಳಿದರು. ಅದು ನಮ್ಮ ಖಂಡನೆ ವಿಚಾರ. ನಮ್ಮ ಹೋರಾಟ ಸಮಿತಿಯಿಂದ ನಾವೇನು ಮಾಡ್ತೀವಿ ಅಂತಂದ್ರೆ, ಇವ್ರ ಹತ್ರ 500 ಕೋಟಿ ರೂಪಾಯಿ ಎಲ್ಲಿಂದ ಬಂತು ಅನ್ನುವಂಥದ್ದು ಮೊದಲೇ ನಮ್ಮ ಪ್ರಶ್ನೆ ಇದೆ. ಇದು ಯಾಕೆ ಅವ್ರ ಹತ್ರ 500 ಕೋಟಿ ರೂಪಾಯಿ ನಮ್ಮ ಹತ್ರ ಇದೆ ಅಂದ್ರೆ, ಅವರು ಅವ್ರ ಹತ್ರ ದುಡ್ಡು ಹೆಚ್ಚಾಗಿ ನಮ್ಮ ಜಿಲ್ಲೆಗೆ ಅನುಕೂಲ ಮಾಡ್ಬೇಕು ಅನ್ನೋ ಉದ್ದೇಶ ಇಲ್ಲ ಅವ್ರದ್ದು. ಅನುಕೂಲ ಮಾಡ್ಲಾರ್ದ ಮತ್ತಷ್ಟು ಅನಾನುಕೂಲ. ಅವ್ರಿಗೆಲ್ಲ ಇಡೀ ಜಗತ್ತಿಗೆ ಗೊತ್ತಿದೆ PPP ಮಾಡಲ್ಲ ಅಂದ್ರೆ ಏನು, ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಅಂದ್ರೆ ಏನು ಎಲ್ಲರಿಗೂ ಗೊತ್ತಿದೆ. ಏನು ವ್ಯತ್ಯಾಸ ಇದೆ ಅಂದ್ರೆ, PPP ಮಾಡಲ್ ಕಾಲೇಜ್ ಆದ್ರೆ ಏನಾಗ್ತೈತೆ ಅಂದ್ರೆ, ವಿದ್ಯಾರ್ಥಿಗಳು MBBS ಯಾರು ಕಲೀಲಾಕ್ ಬರ್ತಾರಲ್ಲ, ಯಾರು ಮೆರಿಟ್ ಜಾಸ್ತಿ ಇರ್ತೈತಲ್ಲ, ಅವ್ರು ಜಾಸ್ತಿ ಇದ್ರು ಕೂಡ 25 ಲಕ್ಷದಿಂದ ಅವ್ರಿಗೆ 1.5 ಕೋಟಿವರೆಗೆ ಅವರು ಏನ್ ತಗೋತಾರಂದ್ರೆ ಫೀ ತಗೋತಾರ PPP ಮಾಡಲಿತ್ತಂದ್ರ. ಅದೇ ಸರ್ಕಾರಿ ವೈದ್ಯಕೀಯ ಮಾಡಲಿತ್ತಂದ್ರೆ, ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಇತ್ತಂದ್ರೆ ಬರೀ 25,000ರಿಂದ 1 ಲಕ್ಷದ ಒಳಗೆ ಫೀ ಇರ್ತೈತಿ. ಇದು ಅನುಕೂಲ ಆಗ್ತೈತಿ ನಮ್ಮ ಜಿಲ್ಲೆಯ ಜನರಿಗೆ. ಮತ್ತು ಅದೇ ಅಷ್ಟೇ ಅಲ್ಲದೆ ಈಗ ಯಾರ ದವಾಖಾನಿಗೆ ನಾವು ತೋರ್ಸ್ಕೊಳಕ್ ಹೋಗ್ತೀವಲ್ಲ, ತೋರ್ಸ್ಕೊಳಕ್ ಹೋದವ್ರಿಗೆ ಕೂಡ ಖಾಸಗಿ ಸಹಭಾಗಿತ್ವ ಇತ್ತಂದ್ರ ಅಲ್ಲಿ ಏನಾಗ್ತೈತಿ, ಜಾಸ್ತಿ ಖಾಸಗಿದವ್ರು ನೋಡೋರ್ ಖರ್ಚು ಚಾಲೂ ಮಾಡ್ತಾರ. ಖಾಸಗಿದವ್ರು ನೋಡಿ ಖಾಸಗಿಯಿಂದನ ಬರೀ ಖಾಸೀಕರಣ ಆಗಿಬಿಡ್ತೈತಿ. ಒಂದು ಒಳ್ಳೆಯ ದವಾಖಾನೆ ನಮ್ಮ ಜಿಲ್ಲೆಯೊಳಗಿದೆ, ನಮ್ಮ ಒಳ್ಳೆಯ ಒಂದು ಕರ್ನಾಟಕ ರಾಜ್ಯದೊಳಗೆ ನಂಬರ್ 1 152 ಎಕರೆ ಇರ್ತಕ್ಕಂಥ ಭೂಮಿ ಇದೆ. ಆ ಭೂಮಿ ಒಳಗೆ ಖಾಸಗಿ ಸಹಭಾಗಿತ್ವ ಒಳಗೆ ನಾವು ಮಾಡ್ತೀವಿ ಅಂತ ಅನ್ನುವಂಥದ್ದು ಐತಲ್ಲ, ನಮ್ಮ ಸಮಿತಿ ಖಂಡನೆ ಐತಿ. ಅಷ್ಟೇ ಅಲ್ಲದೆ ಏನಾಗ್ತೈತಿ ಅಂದ್ರೆ PPP ಮಾಡಲ್ ಒಳಗಡೆ ಏನ್ ಮಾಡ್ತಾರಂದ್ರ ಅಲ್ಲಿ ಕಲಿಸುವಂತ ಶಿಕ್ಷಕರು ಸರಿಯಾಗಿರಂಗಿಲ್ಲ, ಅವರು ತುಂಬ್ಕೊಂಡಿರ್ತಾರ. ಅದು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಐತಂದ್ರೆ ಸರ್ಕಾರದಿಂದ ವೈದ್ಯರು ಅತ್ಯಂತ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥವ್ರು, ಅತ್ಯಂತ ಅವರು ಗೊತ್ತಿರುವಂಥವ್ರು ಇರುವಂತಹ ಶಿಕ್ಷಕರು ಇರ್ತಾರ.
ವಿದ್ಯಾರ್ಥಿಗಳಿಗೆ, ಅಲ್ಲಿ ಕಲಿಯುವಂಥ ವಿದ್ಯಾರ್ಥಿಗಳು ಭಾಳ ಅನುಕೂಲ ಆಗ್ತೈತಿ. ಮತ್ತು ಈ ಭೂಮಿ ಒಳಗಡೆ ಅವರು ಏನು ಮಾಡ್ತಾರೋ, ನಮ್ಮ ಭೂಮಿ, ನಮ್ಮ ಸಾರ್ವಜನಿಕರ ಭೂಮಿ 152 ಎಕರೆ, ಇವ್ರು ಅದನ್ನ ದುಡ್ಡು ಹಾಕಿ ಅದನ್ನು ಕಟ್ಟಿ ಅದನ್ನೆಲ್ಲ ಮಾಡಿ ಮ್ಯಾನೇಜ್ಮೆಂಟ್ ಸೀಟ ಮತ್ತು ಆ ಸೀಟ ಈ ನಮ್ಮ ಇದ್ರ ಸೀಟ್ ಅಂತೇಳಿ ತುಂಬಿಕೊಂಡು ದುಡ್ಡನ್ನು ತೆಗೆದುಕೊಳ್ಳುವಂಥ ಒಂದು ಹುನ್ನಾರ ನಡ್ತೈತಿ ನಮ್ಮ ಜಿಲ್ಲೆ ಒಳಗೆ. ಅದಕ್ಕಾಗಿ ನಮ್ಮ ಜಿಲ್ಲೆಯ ಜನಕ್ಕೆ ಇನ್ನೂ ಗೊತ್ತಾಗತೈತಿ ಇಲ್ಲಿ PPP ಮಾಡಲ್ಲ ಅಂದ್ರೆ ಏನು, ಈ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಅಂದ್ರೆ ಏನಂತ ಗೊತ್ತಾಗ್ತಾ ಇಲ್ಲ. PPP ಅಂದ್ರೆ ಅದು ಮೆಡಿಕಲ್ ಕಾಲೇಜನ್ನ ಇರ್ತೈತಿ, ಇದು ಸರ್ಕಾರಿ ಅಂದ್ರೆ ಇದು ಮೆಡಿಕಲ್ ಕಾಲೇಜ್ ಅನ್ನಕತ್ತಾರ. ಆದ್ರೆ ಇದು ಖಾಸಗಿ ಆಗ್ತೈತಿ. ಖಾಸಗಿ ಆಗೋದ್ರಿಂದ ದುಡ್ಡನ್ನ ದೋಚ್ಕೊಳ್ಳುವಂಥದ್ದು, ಸಾರ್ವಜನಿಕ ಜನಸಾಮಾನ್ಯರಿಂದ ದುಡ್ಡನ್ನು ದೋಚ್ಕೊಂಡು ಓಡಿ ಹೋಗುವಂಥ, ದುಡ್ಡನ್ನು ದೋಚ್ಕೊಳ್ಳುವಂಥ ಒಂದು ಸರ್ಕಾರದ ಹುನ್ನಾರ ನಡೆದೈತಿ. ಈ ನಮ್ಮ ಕಾಲೇಜ್ನವರು ಇಡೀ ರಾಜ್ಯದೊಳಗೆ 24 ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಕೊಟ್ಟಾರ. ನಮ್ಮ ಜಿಲ್ಲೆ ಅತ್ಯಂತ ಹಳೆ ಜಿಲ್ಲೆ, ಹಳೆ ಜಿಲ್ಲೆ ಇದ್ರೆ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಏನು ಕೊಡಬಾರ್ದೇನೆ? ನಮ್ಮ ಜಿಲ್ಲೆಗೆ ಮೊದಲು ಕೊಡ್ಬೇಕಾ, ಫಸ್ಟ್ ಆದ್ಯತೆ ನಮ್ಮ ಜಿಲ್ಲೆಗೆ ಕೊಡಬೇಕಾಗಿತ್ತು. ಉತ್ತರ ಕರ್ನಾಟಕದೊಳಗೆ ಹಿಂದುಳಿದ ಜಿಲ್ಲೆ ನಮ್ಮ ಇರೋದ್ರಿಂದ ನಾವು ಅತ್ಯಂತ ಹೆಚ್ಚು ನಾವು ಟ್ಯಾಕ್ಸ್ ಕಟ್ತೀವಿ ನಮ್ಮ ಜಿಲ್ಲೆಯಿಂದ ರಾಜ್ಯಕ್ಕೆ. ಟ್ಯಾಕ್ಸ್ ಕಟ್ಟೋರಿದ್ರೆ ವೈದ್ಯಕೀಯ ಮಹಾವಿದ್ಯಾಲಯ, ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಕೊಡ್ಲಿಲ್ಲ ಅಂದ್ರೆ ನಮ್ಮ ಈ ಧರಣಿ ಸತ್ಯಾಗ್ರಹ ಏನೈತ್ಲೆ ಮುಂದೊಂದು ದಿನ ಅಹೋರಾತ್ರಿ ಸತ್ಯಾಗ್ರಹ ಆಗ್ತೈತಿ, ಕತ್ತೆ ಮೆರವಣಿಗೆ ಆಗ್ತೈತಿ, ಮುಂದೆ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಈ ಸತ್ಯಾಗ್ರಹ ನಾವು ನಿಮ್ಮ ಮುಂದೆ ಹೇಳಕ್ ಇಷ್ಟಪಡ್ತೀವಿ ಅಂತಂದ್ರೆ, ಈ ಸತ್ಯಾಗ್ರಹ ಇಡೀ ಇದು ಅವ್ರು ನಮಗೆ ಯಾವಾಗ ಸರ್ಕಾರಿ ಮೆಡಿಕಲ್ ಕಾಲೇಜ್ ಕೊಡ್ತೀವಿ ಅನ್ನೋವರೆಗೆ ನಮ್ಮ ಹೋರಾಟ ಎಂದೂ ನಿಲ್ಲಂಗಿಲ್ಲ. ಅವ್ರು ತಿಳ್ಕೊಂಡಿರ್ಬೇಕ, 4 ದಿನ ಕುಂಡಿರ್ತಾರೋ, 4 ದಿನ ಆದ್ಮ್ಯಾಗ ಮತ್ತೆ ಬಿಟ್ಟು ಎದ್ದು ಹೋಗ್ತಾರ ಅನ್ನುವಂಥ ಉದ್ದೇಶ ಇರ್ಬೇಕು. ಇದು ಒಬ್ಬರದಲ್ಲ ಹೋರಾಟ, ಇಡೀ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ಸಂಘಟನೆಯವರು, ಎಲ್ಲಾ ವಿದ್ಯಾರ್ಥಿಗಳ, ಎಲ್ಲಾ ಸಂಘಟನೆಯವರು, ಎಲ್ಲಾ ವಿದ್ಯಾರ್ಥಿಗಳು, ಎಲ್ಲಾ ಹೋರಾಟಗಾರರ ಇದಕ್ಕೆ ನಮಗೆ ಬೆಂಬಲ ಸೂಚಿಸಾಕತ್ತಾರ. ಇಲ್ಲಿರ್ತಕ್ಕಂಥ ವಿಜಯಪುರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ನಮ್ಮ ಸಂಘಟನೆ ಇದೇ ನಮ್ಮ ಹೋರಾಟ ಸಮಿತಿ ಅಲ್ಲ, ಹೋರಾಟ ಸಮಿತಿಗೆ ಎಲ್ಲರೂ ಸಹಾಯ ಹಸ್ತ ಕೊಡಾಕತ್ತಾರ. ಇದನ್ನ ನೀವು ಎಂದೂ ಬಿಡಾಕ್ ಹೋಗ್ಬೇಡ್ರಿ. ಸರ್ಕಾರಿ ಮಹಾವಿದ್ಯಾಲಯ ನಮ್ಮ ಜಿಲ್ಲೆಗೆ ಬೇಕೇ ಬೇಕು ಅನ್ನುವಂಥದ್ದಿದೆ. ಅದನ್ನ ನಾವು ಪಡೆಯೋವರೆಗೆ ಬಿಡಂಗಿಲ್ಲ. ನಮಗೆ ಇಲ್ಲೇ ನಮಗೆ ಏನು ಬೇಕಾದ ಲೆಕ್ಕ ಇದು. ಈಗ ನಾವು ಇದು 100 ದಿನ ಅಲ್ಲ, 1000 ದಿನ ಅದನ್ನ ಕುತ್ಕೊಳ್ಳೋಕೆ ತಯಾರದೀವಿ ಅನ್ನುವಂಥದ್ದು ಈ ಮೂಲಕ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಗೊತ್ತಲ್ರಿ, ಅವತ್ತು ಸದನದೊಳಗೆ ಎಲ್ಲರಿಗೂ ಇಡೀ ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ಜನಕ್ಕೆ ಗೊತ್ತೈತಿ. ಅವತ್ತು ಹೇಳಿದ್ರು ಅವರು, ನೀವು PPP model college ನೀವು ನಮ್ಮ ಜಿಲ್ಲೆಗೆ ಕೊಟ್ರಿ ಅಂದ್ರೆ ನಾವರೇ 500 ಕೋಟಿ ರೂಪಾಯಿ ಹಾಕ್ತಾರೋ, ಇಲ್ಕಾದ್ರೆ ಕಡೆಗೆ MB Patil 500 ರೂಪಾಯಿ ಕೋಟಿ ಹಾಕ್ತಾರಂತಂದ್ರೆ, ಅಂದ್ರೆ ಅವ್ರಿಬ್ರು ಕೂಡ್ಸ್ಕೊಂಡು ಏನೋ ಬೇರೆ ಆಟ ಆಡಕ್ಕೆ ಏನು ಅಂದ್ರೆ ಇದು PPP ಮಾಡಲ್ ಮಾಡ್ಬೇಕು ಅನ್ನುವಂಥದ್ದು ಐತೇನೋ ವಿಚಾರ. ಆ ವಿಚಾರ ಅವ್ರು ನಮಗೆ ಏನು ಸ್ಪಂದನೆ ಕೊಟ್ಟಿಲ್ಲ ಇಲ್ಲಿವರೆಗೆ. ಯಾರು ಸಿದ್ದರಾಮಯ್ಯನವರು ಸ್ಪಂದನೆ ಕೊಟ್ಟಿಲ್ಲ, MB ಪಾಟೀಲ್ರು ಸಂಬಂಧ ನಮಗೆ ಸ್ಪಂದನೆ ಕೊಟ್ಟಿಲ್ಲ, ಈ ಬಸನಗೌಡ ಪಾಟೀಲ್ರವರು ನಮ್ಮ ಏನು ಇದನ್ನ ಕೊಟ್ಟಿಲ್ಲ. ಈಗ ಅವ್ರು ಕೊಡ್ತಾರ, ಹಿಂದಿಲ್ಲ ನಾಳೆ ಕೊಟ್ಟೆ ಕೊಡ್ಬೇಕ. ಕೊಡೋ ಏನು ಸುಮ್ಮ ನಮಗೆ ಆಟ ಆಡೋ ಸಂಬಂಧ ಇವ್ರು ಎಷ್ಟು ದಿನ ಹೋರಾಟ ಮಾಡ್ತಾರ ನೋಡೋಣ, ಆಮೇಲೆ ಹ್ಞೂ ಅಂತಾರೋ ಏನು ಗೊತ್ತಿಲ್ಲ. ಆದ್ರೆ ಸುಮ್ ನಮಗೆ ಏನೋ ಜಿಲ್ಲೆ ಜನ ಹುಚ್ಚದಾರ ತಿಳ್ಕೊಂಡಾರ ಅವ್ರ. ಆದ್ರೆ ಅವ್ರು ತಿಳ್ಕೊಂಡಿದ್ ತಪ್ಪು ಕಲ್ಪನೆ ಅದ. ನಾವೇನೋ PPP ಮಾಡಲ್ 4 ದಿನ ಹೋರಾಟ ಮಾಡ್ತೀವಿ ಅಂತ ಹೇಳಿ ಬಿಡ್ತೀವಿ ಅಂತ ಮುಂದೆ ಬಿಡ್ತಾರ ಅಂತ ಅನ್ಕೊಂಡಾರಲ್ಲ, ಅವ್ರ ತಪ್ಪು ಕಲ್ಪನೆ. ಈ ಮೂಲಕ ನಾವು ಹೋರಾಟ ಸಮಿತಿ ಪರವಾಗಿ ನಾ ಇವತ್ತು ಹೇಳ್ಕೊತೀನಿ, ಯಾರ MB Patil ಇರ್ಲಕ್ಕಲ್ಲ, ಬಸನಗೌಡ ಪಾಟೀಲ್ ಇರ್ಲಕ್ಕ, ಅದನ್ನ ನೀವು ತಿಳಿದವ್ರಿದ್ರಿ. ತಿಳಿದವ್ರಿದ್ದು ನೀವು ಮುಖ್ಯಮಂತ್ರಿಗಳಿಗೆ ಒತ್ತಾಯ ತಗೊಂಡ್ ಬಂದು ನಮ್ಮ ಜಿಲ್ಲೆಗೆ ಬ್ಯಾಡ ಅನ್ನಕತ್ತಾರ ಜನ, ನಮ್ಮ ಜಿಲ್ಲೆಗೆ ನಾವು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯನ ಕೊಡ್ಬೇಕಂತೇಳಿ ಜನ ಹೋರಾಟ ಮಾಡಕತ್ತಾರ. ಅದಕ್ಕೆ ನಾವು ಬಿಡಂಗಿಲ್ಲ. ಮುಂದಿನ ದಿನಮಾನೊಳಗೆ ಅವ್ರಿಗೆ ಜನನ ಅವ್ರಿಗೆ ಪಾಠ ಕಲಿಸ್ತಾರೆ. ಯಾಕಂತಂದ್ರೆ ಈ ಪಿಪಿಪಿ ಮಾಡಲ್ಲ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಅಂದ್ರೆ ಜನಕ್ಕೆ ಗೊತ್ತಿಲ್ಲ ತಾವು ತಿಳ್ಕೊಂಡಾರ. ಎಲ್ಲಾ ಜನಕ್ಕೆ ಸಾಮಾನ್ಯವಾಗಿ ದುಡ್ಕೊಂಡ್ ತಿನ್ನಂತವ್ರಿಗೆ ಇವತ್ತು ತಮ್ಮ ಏನೇ ಎಷ್ಟೇ ಸಾಮಾನ್ಯ ಇದ್ರು ಅವ್ರಿಗೆ ಗೊತ್ತಾಗೈತಿ ಸರ್ಕಾರಿ ವಿದ್ಯಾಲಯ ಅಂದ್ರೆ ಏನು, ಈ ಪಿಪಿಪಿ ಮಾಡಲ್ಲ ಅಂದ್ರೆ ಏನು, ಈ ಜನರಿಗೆ ಮೋಸ ಮಾಡಕತ್ತಾರ ರಾಜಕೀಯದವ್ರು ಅಂತ ಗೊತ್ತಾಗೈತಿ. ಇಷ್ಟೊಂದು ಮೋಸ ಮಾಡೋದು ನಮಗೆ ಖಂಡನೆ ವಿಚಾರ ಇದು. ಮೋಸ ಮಾಡಬಾರ್ದ್ರಿ ಅವ್ರ ಜನಗೆ. ಜನ ತಿಳ್ಕೊತಾರ್ರಿ, ಜನಕ್ಕೆ ಗೊತ್ತಾಗಂಗಿಲ್ಲ. ಈ ರೀತಿ ಮೋಸ ಮಾಡಿದ್ರೆ ಯಾರೇ ಬಿಡ್ತಾರನ? ಹೋರಾಟ ಮಾಡಕತ್ತೀವಿ, ಮುಂದೊಂದ್ ದಿನ ಧರಣಿ ಕುತ್ಕೋತೀವಿ, ಉಪವಾಸ ಕುತ್ಕೋತೀವಿ, ಅವ್ರ ಮನೆ ಮುಂದೆ ಹೋರಾಟ ಮಾಡ್ತೀವಿ ನಾವು. ಯಾರದ ನಮ್ಗೆ ಹೇಳತ್ತಾರಲ್ಲ ಪಿಪಿಪಿ ಮಾಡಲ್ ಬೇಡ, ನಾವೇನು ಅವ್ರಿಗೇನು ವಿರೋಧ ಮಾಡಕತ್ತೀವೇನ್ರಿ? ನಮಗೆ ಪಿಪಿಪಿ ಮಾಡಲ್ ಕಾಲೇಜ್ ಬೇಡ, ನಮಗೆ ಸರ್ಕಾರಿ ಕಾಲೇಜ್ ಬೇಕಂತೇಳಿ ನಾವು ಈ ಮೂಲಕ ನಾನು ತಮ್ಮ ಮುಂದೆ ಹೇಳ್ತೀನಿ. ನಾನು MB Patil ಅವ್ರು ಏನ್ ಹೇಳ್ತಾರ, ಈಗ MB ಪಾಟೀಲ್ರಿಗೆ ಬಸನಗೌಡ್ರ 500 ಕೋಟಿ ರೂಪಾಯಿ ಹಾಕತ್ತಂದಾರಲ್ಲ, 500 ಕೋಟಿ ರೂಪಾಯಿ ಹಾಕಕ್ಕ ಯಾವ್ರ ಹತ್ರ MB Patil ಹತ್ರ ಇರ್ಬೋದ, ಬಸನಗೌಡ್ರ ನಾವು ನೀವು ಕೂಡಿ ಹಾಕತ್ತ ಅನ್ನಕತ್ತಾರಲ್ಲ, ಇದೇನು ರಾಜಕೀಯ ಕುತಂತ್ರ ಮಾಡಕತ್ತಾರ? ಏನು ಇದ್ರೊಳಗ ಕಾಲೇಜ್ನೊಳಗ ಒಂದು ಏನ ಮೆಡಿಕಲ್ ನಮ್ದು ಇದನ್ನೈತಲ್ಲ, ದವಾಖಾನೆ ಐತಲ್ಲ, ಆ ದವಾಖಾನೆ ಒಳಗೆ ಏನ್ ಇವ್ರ ಕಣ್ ಕೆಂಪಾಗೈತೆ, ಅಲ್ಲಿ ಭಾಳ ಜನ ಬರಾಕ್ತಾರ ತೋರ್ಸ್ಕೊಳಕತ್ತಾರ ಅಂತೇಳಿ. ಅದಕ್ಕೆ ಅವ್ರು ಅಲ್ಲಿ ಅವ್ರು ಆಟ ಆಡ್ಲಾರ್ದ, ಅಲ್ಲಿ ಕೈ ಆಡಿಸ್ಲಾರ್ದ ಅವ್ರು ಅದನ್ನ ತಲೆಯಾಗಿಂದ ಬಿಟ್ಟ ನಮ್ಮ ಜಿಲ್ಲೆಗೆ ಅನುಕೂಲ ಆಗ್ಬೇಕು ಅನ್ನುವಂಥದ್ದು ಮನಸ್ಸಿತ್ತಂದ್ರೆ, ಒಂದ್ ವೇಳೆ ಜನಕ್ಕೆ ಅನುಕೂಲ ಮಾಡುವಂತ ಒಳ್ಳೆ ರಾಜಕಾರಣಿ ಅವ್ರು ಆಗ್ಬೇಕಾಗಿತ್ತಂದ್ರೆ ನಮ್ಮ ಜಿಲ್ಲೆಗೆ ಮೊಟ್ಟ ಮೊದಲು ಅವ್ರ ಮನಸ್ಸಿನಾಗ ನಿರ್ಧಾರ ಮಾಡ್ಕೋಬೇಕು, ನಮ್ಮ ಜಿಲ್ಲೆಗೆ ನಾವು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಕೊಡ್ತೀವಿ ಅಂತೇಳಿ. ಅವ್ರ ಮನಸ್ಸಿನಾಗ ನಿರ್ಧಾರ ಮಾಡ್ಕೊಳಿಕಂದ್ರೆ ಮನಸ್ಸಿನಾಗ ಅವ್ರು ನಿರ್ಧಾರ ಮಾಡ್ಕೊಳಂಗ ನಾವೆಲ್ಲ ಕೂಡಿ ಮಾಡ್ತೀವಿ. ಅದನ್ನ ಅವ್ರ ಲಕ್ಷ್ಯ ಒಳಗೆ ಇಡ್ಬೇಕ್ರಿ. MB ಪಾಟೀಲ್ರು ನಮ್ಮ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯನ ಕೊಡಲೇಬೇಕು ಅಂತೇಳಿ ಅವ್ರು ನಿರ್ಧಾರ ಮಾಡ್ಕೊಂಡು ಸದನದೊಳಗೆ ಇನ್ನೇನು ಚರ್ಚೆ ಮಾಡಿ ನಮ್ಮ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ನಾವು ಕೊಡಿಸ್ತೀವಿ ಅಂತ ಅನ್ನುವಂಥ ವಿಚಾರ MB Patil ಕೂಡ ಮಾಡ್ಬೇಕನ್ನುವಂಥದ್ದು ಈ ಮೂಲಕ ನಮ್ಗೆ ಹೇಳಕ್ ಇಷ್ಟಪಡ್ತೀನಿ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ NEWS OF HINDUSTHAN.